Prevention is better than cure ಅಂತ ಹೇಳ್ತಾರೆ. ಟ್ರೀಟ್ಮೆಂಟ್ಗಿಂತ ನಾವು ಅದನ್ನು ಬರದೇ ಇರೋ ಥರ ಮಾಡ್ಕೊಳ್ಳೋದೇ ಬೆಸ್ಟು. ಒಂದು 90% ನಮ್ದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲನೂ ಫೀಡ್ ಸಪ್ಲಿಮೆಂಟಲ್ಲೇ ನಾವು ಅವಾಯ್ಡ್ ಮಾಡಿದ್ದೀವಿ ಅಂದರೆ ಪ್ರಾಬ್ಲಮ್ ಕಡಿಮೆ ಇರುತ್ತೆ. ಈ ಹಸು ರೆಡಿ ಆಗಿದೆ ಅಂದರೆ ನೆಕ್ಸ್ಟ್ ಇನ್ನೊಂದು ಹಸು ರೆಸ್ಟ್ಗೆ ಹೋಗಬೇಕು, ಇನ್ನೊಂದು ಹಸು ಕರು ಹಾಕಬೇಕು. ಅಟ್ ಎ ಟೈಮ್ ನಾನು ಎಲ್ಲ ಒಂದೇ ಸಲ ಕರು ಹಾಕ್ಬಿಡ್ತು ಅಂದರೆ ನಂದು ಪ್ರೊಡಕ್ಷನ್ ಬಂದ್ಬಿಟ್ಟು ಡೈಲಿ ಒಂದು 600 ಲೀಟರ್ಸ್ ಹೋಗ್ಬಿಡುತ್ತೆ. ಸೊ 600 ಲೀಟರ್ಸ್ ಹೋಯ್ತಂದರೆ ಎಲ್ಲ ಅಟ್ ಎ ಟೈಮ್ ಕರು ನಿಂತೋಗ್ಬಿಡ್ತು ಅಂದರೆ ನಂದು 100 ಲೀಟರ್ಸು ಆಗಲ್ಲ. ನಮಗೆ ಡೈಲಿ ಒಂದು 7,000 ಪೇಮೆಂಟ್ ಆದರೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹೆವಿ ಬಜೆಟ್ ಹಾಕೋದ್ರ ಬದಲು ಅನಿಮಲ್ಸ್ ಮೇಲೆ ಹಾಕಿದ್ರೆ ನಿಮ್ಗೆ ಪ್ರಾಫಿಟಬಲ್ ಸಿಗುತ್ತೆ. 2 ಟೈಮ್ ಫೀಡ್ ಕೊಡಿ, 2 ಟೈಮ್ ಮೇವು ಕೊಡಿ, ಹಸುಗೆ ಏನು ಪ್ರಾಬ್ಲಮ್ ಆಗಲ್ಲ. ಹಸು ಮಲಗದಷ್ಟು ಮಿಲ್ಕ್ ಹಾಕ್ದಷ್ಟು ಹಾಲು ಜಾಸ್ತಿ ಆಗುತ್ತೆ ಹೊರತು ಹಸು ಯಾವಾಗ ಎದ್ದು ಮೇವು ತಿಂತಾ ಇದ್ರೆ ಇದಾಗಲ್ಲ ಅಂತ ಹೇಳಿದ್ರು. ನಂಬರ್ ಕೂಗಿದ್ರೆ ಹಸು ಬಂದು ಹಾಲು ಕರೆಯುತ್ತೆ. ಸೊ ಅದಕ್ಕೇನಂದರೆ ನಾವು ಒಂದು ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇದು ಬಂದು ಒಂದು 40ವರೆಗೂ ಇದು ಪ್ರೊಡಕ್ಷನ್ ಕೊಟ್ಟಿದೆ ಸರ್. ಇದು ಬಂದು ಥರ್ಡ್ ಲ್ಯಾಕ್ಟೇಷನಲ್ಲಿದೆ.
ಹಾಂ.
ಇದು ನಾವು ಆಚೆಯಿಂದ ಬೈ ಮಾಡಿದ್ದು ಸರ್.
ಹ್ಞೂ.
ಇದು ಬಂದು ಇದ್ರದ್ದು ಎಲ್ಲ ಓರ್ಕರುನೇ ಹುಟ್ಟಿತ್ತು. ಸೊ ಈಗ ಇದಕ್ಕೆ ಇದು ABS ಅಲ್ಲಿ ಟ್ರೈ ಮಾಡ್ತೀವಿ. ಇದರಲ್ಲಿ ನೋಡ್ಬೇಕು ಸರ್ ಈ ಸರಿ. ಇದು ಕೂಡ ಡ್ರೈ ಪೀರಿಯಡಲ್ಲಿದೆ.
ಸರ್, ಅದರಲ್ಲಿ ಸ್ವಲ್ಪ ಇಲ್ಲಿ ಕತ್ತತ್ರ ದಪ್ಪ ಇದೆ.
ಹಾಂ, ಅದೇ ಸರ್ ನಾನು ಈಗ ಹೇಳಿದ್ನಲ್ಲ, ಇದು ಸ್ವಲ್ಪ ಹೆಲ್ತ್ ಕಂಡೀಷನ್ ಕಡಿಮೆ ಇದೆ ಅಂತ. ಸೊ ಈಗ ಅದೇನಾಗಿದೆ ಅಂದರೆ ಜ್ವರ ಮತ್ತು ಪ್ಲಾಸೆಂಟರೇಷನ್ ROP ಆಗಿದೆ ಅಂತ ಹೇಳಿದ್ನಲ್ಲ.
ಹಾಂ, ಓಕೆ.
ಸೊ ಆ ಕಂಡೀಷನ್ ನೋಡಿ, ಅಲ್ಲಿ ಸ್ವೆಲ್ಲಿಂಗ್ ಬರುತ್ತೆ, ಕಾಲು ಸ್ವೆಲ್ಲಿಂಗ್ ಬರುತ್ತೆ ಆ ಟೈಮಲ್ಲಿ. ಈಗ ಟ್ರೀಟ್ಮೆಂಟ್ ನಡೀತಾ ಇದೆ ಅದಕ್ಕೆ.
ಸರ್, ನೀವು ಪ್ರೈವೇಟ್ ಇದಕ್ಕೆ ಕೊಡೋದ್ರಿಂದ ನಿಮಗೆ ಡಾಕ್ಟರ್ ಫೆಸಿಲಿಟಿ, ಹೆಲ್ತ್ ಕಂಡೀಷನ್ ಯಾವುದಾದ್ರು ಅಪ್ಸೆಟ್ ಆದಾಗ ಹಸುಗಳು ಹೇಗೆ ಮೇಂಟೈನ್ ಮಾಡ್ಕೋತೀರಾ?
ಹಾಂ ಸರ್, ಡಾಕ್ಟರ್ ಫೆಸಿಲಿಟಿ ಅಂದರೆ ನನಗೆ ಒಂದು 75% ನಾನೇ ಮೇಂಟೈನ್ ಮಾಡ್ಕೊಳ್ತೀನಿ ಸರ್. ಮೇಜರಾಗಿ ಫಾರ್ಮರ್ಸ್ ಏನು ಮಾಡಬೇಕು ಅಂದರೆ ಮೆಡಿಕಲ್ ಬಿಲ್ ಅಂದರೆ prevention is better than cure ಅಂತ ಹೇಳ್ತಾರೆ. ಟ್ರೀಟ್ಮೆಂಟ್ಗಿಂತ ನಾವು ಅದನ್ನು ಬರದೇ ಇರೋ ಥರ ಮಾಡ್ಕೊಳ್ಳೋದೇ ಬೆಸ್ಟು. ಆ ಫೀಡ್ ಸಪ್ಲಿಮೆಂಟಲ್ಲೇ ನಾವು ಮೇಂಟೈನ್ ಮಾಡಬೇಕು. ಒಂದು 90% ನಮ್ದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲನೂ ಫೀಡ್ ಸಪ್ಲಿಮೆಂಟಲ್ಲೇ ನಾವು ಅವಾಯ್ಡ್ ಮಾಡಿದ್ದೀವಿ ಅಂದರೆ ಪ್ರಾಬ್ಲಮ್ ಕಡಿಮೆ ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ವಿತ್ ಡಾಕ್ಟ್ರ್ ಗೈಡೆನ್ಸು ನಾನೇ ಟ್ರೀಟ್ಮೆಂಟ್ ಮಾಡ್ಕೊಳ್ತೀನಿ. ಪ್ಲಸ್ ನಾನು ಡಾಕ್ಟ್ರನ್ನ ಮೈನಾಗಿ ಕರ್ಸೋದು ಏನಕ್ಕಂದರೆ ಯೂಟ್ರಸಲ್ಲಿ ಅಯ್ಯೋ ಏನಾದರೂ ಅಂದರೆ ಇನ್ಸಮಿನೇಷನ್ ಮಾಡೋದಿರ್ಬೋದು, ಮತ್ತು ಗರ್ಭಕೋಶಕ್ಕೆ ಔಷಧಿ ಹಾಕೋದಿರ್ಬೋದು, PD ಅಂದರೆ ಫಲ ಇರೋದನ್ನ ಟೆಸ್ಟ್ ಮಾಡೋದಿರ್ಬೋದು, ಆ ಥರದಕ್ಕೆ ಮಾತ್ರ ಡಾಕ್ಟ್ರನ್ನ ಕರೆಸ್ತೀನಿ. ಇನ್ನು ರಿಮೈನಿಂಗ್ ಎಲ್ಲ ನಾನೇ ನೋಡ್ಕೊಳ್ತೀನಿ.
ಏನೇ ಸಣ್ಣ ಪುಟ್ಟ ಇದ್ದಿದ್ದು ನೀವೇ?
ಸಣ್ಣ ಪುಟ್ಟ ಜ್ವರಕ್ಕೆ ಮಾತ್ರೆ, ಇಂಜೆಕ್ಷನ್ನು ಎಲ್ಲ ನಾನೇ ಮಾಡ್ಕೊಳ್ತೀನಿ.
ಓಕೆ. ಹೇಗೆ ಕಂಡುಹಿಡಿದೀವಿ ಸರ್ ಈಗ ಒಂದು ಹಸು ಅಪ್ಸೆಟ್ ಆಗಿದೆ ಅಂತ?
ಸರ್, ಈಗ ಒಂದು ಹಸು ಈ ಇಷ್ಟಿದೆಯಲ್ಲ, ಆಕ್ಟಿವ್ ಆಗಿದೆಯಲ್ಲ, ಜ್ವರ ಬಂತು ಅಂದರೆ ಫುಲ್ ಇನ್ಆಕ್ಟಿವ್ ಆಗಿಬಿಡುತ್ತೆ.
ಓಕೆ.
ಅಂದರೆ ಬಾಯಲ್ಲಿ ಸಲೈವೇಷನ್ನು ಜೊಲ್ ಸುರಿಸ್ತಾ ಇರುತ್ತೆ. ಜೊಲ್ ಸುರಿಸ್ತಾ ಇದ್ದಾಗ ನಾವು ಅದನ್ನು ನೋಡ್ಬಿಟ್ಟು ಮತ್ತೆ ಅದು ಡೆಲ್ ಆಗಿಬಿಟ್ಟಿರುತ್ತೆ ಹಸು.
ಹ್ಞೂ.
ಆಗ ಥರ್ಮೋಮೀಟ್ರಲ್ಲಿ ಟೆಂಪ್ರೇಚರ್ ಚೆಕ್ ಮಾಡ್ತೀವಿ.
ಓಕೆ.
ಟೆಂಪ್ರೇಚರ್ ಚೆಕ್ ಮಾಡಿಕೊಂಡು ಅದಕ್ಕೆ ಏನು ಟ್ರೀಟ್ಮೆಂಟು ಫರ್ದರ್ ಏನಾದರೂ ಸ್ವಲ್ಪ ಸಿವಿಯರ್ ಇದ್ದಾಗ ವಿತ್ ಡಾಕ್ಟ್ರ್ ಗೈಡೆನ್ಸ್, ಡಾಕ್ಟ್ರಿಗೆ ಫೋನ್ ಮಾಡ್ತೀವಿ ಯಾವ ಥರ ಮಾಡಬೇಕು ಅಂತ. ಈ ಥರ ಈ ಥರ ಟ್ರೀಟ್ಮೆಂಟ್ ಮಾಡಿ, ಈ ಥರ ಮೆಡಿಸನ್ ಕೊಡಿ ಅಂತ ಹೇಳಿದಾಗ ಆ ಥರ ಮೆಡಿಸನ್ ಇದು ಯೂಸ್ ಮಾಡ್ತೀವಿ.
ಹೈನುಗಾರಿಕೆ ಪ್ರಾಫಿಟಬಲ್ ಅಥವಾ ಲಾಸ, ಇದ್ರ ಬಗ್ಗೆ ಹೇಗೆ?
ಸರ್ ಅದು ಏನಾಗಿದೆ ಅಂದರೆ ನಾನು ಹೇಳಿದ್ನಲ್ಲ ನಿಮಗೆ, peak period, mid period, dry period.
ಹ್ಞೂ
Peak ಪೀರಿಯಡಲ್ಲಿ full profitable business ಅದು.
ಹ್ಞೂ
ಮಿಡ್ ಪೀರಿಯಡಲ್ಲಿ ಓಕೆ ಓಕೆ, ಡ್ರೈ ಪೀರಿಯಡಲ್ಲಿ ಲಾಸು. ಸೊ ಅದನ್ನು ನಾವೇನು ಮಾಡಬೇಕಂದ್ರೆ, ನಾವು ಇವಾಗ ಒಂದು ಡೈರಿ ಫಾರ್ಮ್ ಮೇಂಟೈನ್ ಮಾಡ್ತಾಯಿದ್ದೀವಿ ಅಂದರೆ ಮೀನ್ ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೋಬೇಕು. ಈ ಥರ ಇದೆ ಅಂದರೆ ಈ ಹಸು ರೆಡಿ ಆಗಿದೆ ಅಂದರೆ ನೆಕ್ಸ್ಟ್ ಇನ್ನೊಂದು ಹಸು ರೆಸ್ಟ್ಗೆ ಹೋಗ್ಬೇಕು, ಇನ್ನೊಂದು ಹಸು ಕರು ಹಾಕಬೇಕು. ಸೊ ನಾನೀಗ ಎಲ್ಲ ಹಸುನೂ ಅಟ್ ಎ ಟೈಮ್ ನಾನು ಎಲ್ಲ ಒಂದೇ ಸಲ ಕರು ಹಾಕ್ಬಿಡ್ತು ಅಂದರೆ ನಂದು ಪ್ರೊಡಕ್ಷನ್ ಬಂದ್ಬಿಟ್ಟು ಡೈಲಿ ಒಂದು 600 ಲೀಟರ್ಸ್ ಹೋಗ್ಬಿಡುತ್ತೆ.
ಹೌದು.
600 ಲೀಟರ್ಸ್ ಹೋಗ್ಬಿಡುತ್ತೆ ಡೈಲಿ. ಸೊ 600 ಲೀಟರ್ಸ್ ಹೋಯ್ತಂದರೆ ಎಲ್ಲ ಅಟ್ ಎ ಟೈಮ್ ಕರು ನಿಂತೋಗ್ಬಿಡ್ತು ಅಂದರೆ ನಂದು 100 ಲೀಟರ್ಸು ಆಗಲ್ಲ, ಇನ್ನೂ ಕಡಿಮೆಗೆ ಬಂದ್ಬಿಡುತ್ತೆ.
ಹ್ಞೂ
ಸೊ ಅದೇನಾಗುತ್ತೆ ಅಂದರೆ ನಂದು ಕಮಿಟ್ಮೆಂಟ್ ಏನಿದೆ ಅಷ್ಟಕ್ಕೆ ನಾವು ಮೇಂಟೈನ್ ಮಾಡ್ಕೋಬೇಕು.
ಹೌದು.
ಸೊ ಪ್ರಾಫಿಟ್ ಏನಾಗುತ್ತೆ ಅಂದರೆ ನಮಗೆ ಹಾಲಲ್ಲಿ ಒಂದು ಪ್ರಾಫಿಟು, ಹಾಲಲ್ಲಿ ನಮಗೆ ಮೇಂಟೈನ್ ಆದರೆ ಸಾಕು.
ಹ್ಞೂ
ಪ್ಲಸ್ ನಾವು ಅನಿಮಲ್ಸ್ ಸೇಲ್ ಮಾಡ್ತೀವಲ್ಲ, ಅನಿಮಲ್ಸ್ ಸೇಲ್ ಮಾಡಿದು ಮತ್ತು ಮೆನ್ಯೂರು ಗೊಬ್ಬರ ಸೇಲ್ ಮಾಡ್ತೀವಲ್ಲ, ಅದರಲ್ಲಿ ಪ್ರಾಫಿಟ್ ಬರುತ್ತೆ.
45 ಹಸುಗಳಿದ್ದಾವೆ.
15ರಿಂದ ಒಂದು 18 ಹಸು ಹಾಲು ಕರೀತಾ ಇರುತ್ತೆ. ಇನ್ನು ಒಂದು ಅಷ್ಟು ನಿಯರ್ ಒಂದು 5-6 ಹಸು ನಿಯರ್ ಇನ್ನು ಹಾಲು ನಿಲ್ಲಿಸ್ಬೇಕು.
ಹ್ಞೂ
ಇನ್ನು ಒಂದು 5-6 ಹಸು ಹಾಲು ನಿಲ್ಲಿಸ್ಬೇಕು, ಒಂದು 5-6 ಹಸು ಹಾಲು ನಿಲ್ಲಿಸಿರೋದಿರುತ್ತೆ. ಸೊ ಆ ಥರ ಕರುಗಳಿದೆ, ಪಡ್ಡೆಗಳಿದೆ, ಆ ಥರ ಇರುತ್ತೆ.
ಪ್ರೆಸೆಂಟಿ ಗರ್ಭ ಕಟ್ಟಿ ಯಾವುದಾದ್ರು ಹಸುಗಳು ಇದಾವ ಸರ್?
ಹಾಂ ಇದೆ ಸರ್, ನಂದೀಗ ಒಂದು ಹಾಲು ನಿಲ್ಲಿಸಿದ್ದೀನಿ, ಒಂದು 2 ರೀಸೆಂಟಾಗಿ ಕರು ಹಾಕಿದೆ, ಆ ಥರ ಇದೆ.
ಓಕೆ.
ರೀಸೆಂಟಾಗಿ ಮೊನ್ನೆ ಒಂದು 5 ಮರದ್ವಿ ಸರ್.
ಹ್ಞೂ
ನಮಗೆ ಡೈರಿ ಫಾರ್ಮಿಂಗಲ್ಲಿ ಪ್ರಾಫಿಟ್ ಬರಬೇಕಂದ್ರೆ ಎರಡಿದೆ ಸರ್.
ಹ್ಞೂ
ಒಂದು ನಮಗೆ ಮಾರ್ಕೆಟಿಂಗ್ ಪ್ರೈಸ್ ಜಾಸ್ತಿ ಸಿಗಬೇಕು.
ಹ್ಞೂ
ನಾವೀಗ ಯಾವುದೋ ಸಿಟಿ ನಿಯರ್ ಇದ್ದೀವಿ, ಇಲ್ಲ ಎಲ್ಲೋ ಇದ್ದೀವಿ, ನಮಗೆ ಅಲ್ಲೇ ಬಂದು ತೊಗೊಂಡೋಗ್ತಾರೆ ಅಂದರೆ ಲೋಕಲ್ ಸೇಲ್ ಬೈ ಮಾಡ್ತಾರೆ ಅಂದರೆ 40+ ಕೊಡ್ತಾರೆ ಸರ್.
ಓಕೆ.
ಒಂದೊಂದು ಹತ್ರ 40+ ಕೊಡ್ತಾರೆ, ಒಂದೊಂದು ಹತ್ರ 40 ಕೊಡ್ತಾರೆ, ಒಂದೊಂದು ಹತ್ರ 50 ಕೊಡ್ತಾರೆ. ಆ ಥರ ಕೊಟ್ಟಾಗ ನಮಗೆ ಮೇ ಬಿ ನಾವು ಚೆನ್ನಾಗಿ ಒಳ್ಳೊಳ್ಳೆ ಫೀಡು ಒಳ್ಳೊಳ್ಳೆ ಇದು ಹಾಕ್ಕೊಂಡು ಮಾಡಿದ್ರು ನಮಗೆ ಅದು ವರ್ಕೌಟ್ ಆಗುತ್ತೆ, ಅಂದರೆ ಪ್ರಾಫಿಟ್ ಬರುತ್ತೆ. ಪ್ಲಸ್ ಇನ್ನೊಂದೇನಿದೆ, ಇನ್ನೊಂದು ಮೆಥಡ್ ಏನಿದೆ ಅಂದರೆ ನಾವು ಪ್ರೊಡಕ್ಷನ್ ಕಾಸ್ಟ್ನ ಲೆಸ್ ಮಾಡ್ಕೋಬೇಕು.
ಹೌದು.
ನಾವೀಗ ಉತ್ಪಾದನಾ ವೆಚ್ಚ ಅಂತ ಏನು ಬರ್ತೇವೆ, ನಮಗೀಗ ಹಸುಗೆ ಮೇಂಟೆನೆನ್ಸ್ ನಾವು ಅದರಲ್ಲಿ ಎಷ್ಟು ಸೇವ್ ಮಾಡ್ಕೊಂಡ್ರೆ ಪ್ಲಸ್ ನಮ್ಗೆ ಅದಷ್ಟೇ ಸೇವ್ ಆಗ್ತಾ ಹೋಗುತ್ತೆ.
ಸೊ ಈಗ ಮೇನ್ ಇದು, ಈಗ 30+ ಹಸು ಮೇಂಟೈನ್ ಮಾಡಬೇಕಂದ್ರೆ ನೀರಿಂದು ಅಥವಾ ನಮ್ಮ ಹತ್ರ ಎಷ್ಟು ಲ್ಯಾಂಡ್ ಬೇಕಾಗ್ಬೋದು?
ಹಾಂ, 30+ ಸರ್. 30+ ಇದೆ ಅಂದರೆ ಫಾಡ್ರಿಗೆ ಒಂದು 3 ಏಕರ್ಸ್ ಬೇಕಾಗುತ್ತೆ ಸರ್. ಈಗ ನಮಗೊಂದು 10 ಹಸುಗೆ 1 ಎಕರ್ ಅಂತ ನಾವು ಇದು ಮಾಡ್ಬೋದು.
ಓಕೆ.
10 ಎಕರೆಗೆ ಒಂದು 10 ಹಸುಗೆ 1 ಎಕರೆ ಮೇವು ಮಾಡ್ಕೊಂಡ್ರೆ ಒಂದು 10 ಹಸು ಮೇಂಟೈನ್ ಮಾಡ್ಬೋದು ಆ ಥರ.
ಹಾಂ. ಓಕೆ.
10 ಹಸುಗೆ 1 ಎಕರೆ.
1 ಎಕರೆ ಮೇವು, 30 ಹಸುಗೆ ಒಂದು 3 ಎಕರೆ ಮೇವು ಬರಬೇಕು.
ಹಾಂ.
ಪ್ಲಸ್ ಒಂದು ಇದರಲ್ಲಿ ಒಂದು ಅರ್ಧನಾದರೂ ಶೆಡ್ ಇರಬೇಕು. ಇವಾಗ ನೀವು ಜೋಳ ಕಡ್ಡಿ ಹಾಕ್ಕೊಳ್ತೀರಿ ಅಂದರೆ ಬ್ಯಾಚ್ ಬೈ ಬ್ಯಾಚ್ ಒಂದು 10-15 ಡೇಸ್ ಗ್ಯಾಪಲ್ಲಿ ಒಂದು 2-3 ಬ್ಯಾಚ್ ಒಂದು 3-4 ಬ್ಯಾಚ್ ಮಾಡ್ಕೋಬೇಕು.
ಹ್ಞೂ
ಇಲ್ಲ ಸೂಪರ್ ನೇಪಿಯರು ಒಂದು ಅರ್ಧ ಸೂಪರ್ ನೇಪಿಯರ್ ಹಾಕ್ಕೋಬೇಕು, ಒಂದು ಅರ್ಧದಲ್ಲಿ 2 ಬ್ಯಾಚು ನಾವು ಜೋಳ ಕಡ್ಡಿ ಮಾಡ್ಕೋಬೇಕು. ಜೋಳ ಕಡ್ಡಿ ಮಾಡಿಕೊಂಡು ನೀವು ಇಲ್ಲ ಅಂದರೆ ಸೂಪರ್ ನೇಪಿಯರ್ನ ಗ್ರೀನ್ ಫಾಡ್ರಲ್ಲಿ ಮೇಂಟೈನ್ ಮಾಡಿಕೊಂಡು ನೀವು ಇನ್ನೊಂದು 1 ಎಕರೆಗೆ ಗ್ರೀನ್ ಫಾಡ್ರಿಗೆ ಸೂಪರ್ ನೇಪಿಯರ್ ಹಾಕ್ಕೊಳ್ಳಿ, ಇನ್ನು 2 ಎಕರೆಗೆ ಫುಲ್ಲು ಹಾಕ್ಬಿಡಿ.
ಹ್ಞೂ
ಅದು ಯಾವುದು ಫ್ಲವರಿಂಗ್ ಸ್ಟೇಜ್ ಬರುತ್ತಲ್ಲ ಅವಾಗ ಕಟ್ ಮಾಡಿಬಿಡಿ, ಬೇಕಾದ್ರೆ ನೀವು ಸೈಲೇಜ್ ಮಾಡಿ ಸ್ಟೋರ್ ಮಾಡ್ಕೊಂಬಿಡಿ.
ಹ್ಞೂ
ಇದು ಅದು ಎರಡನ್ನೂ ಕಾಂಬಿನೇಷನಲ್ಲಿ ಕೊಡ್ತಾ ಹೋಗ್ಬೋದು. ಸೈಲೇಜಲ್ಲೂ ಮೇಂಟೈನ್ ಮಾಡ್ಬೋದು.
ಅಂದರೆ ಮಿನಿಮಮ್ 3 to 5 acres ಅದು ಇದೆ.
3 ಏಕರ್ಸ್ ಬೇಕೇ ಬೇಕು ಸರ್. 3 ಏಕರ್ಸ್ ನಾವು ಬೇಕೇ ಬೇಕು. ಇನ್ನು ಡ್ರೈ ಫಾಡರ್ ಆಚೆಯಿಂದ ತಗೊಳ್ತೀವಿ ಅಂದ್ರೂ 3 ಏಕರ್ಸ್ ಬೇಕೇ ಬೇಕಾಗುತ್ತೆ.
ಓಕೆ. ಡ್ರೈ ಫೋಡರ್ ನೀವು ಹೊರಗಡೆಯಿಂದ ಪರ್ಚೇಸ್ ಮಾಡಿ.
ಹಾಂ, ಫಾರ್ಮರ್ಸಿಂದ ಆಚೆಯಿಂದ ತಗೊಳ್ತೀವಿ ಸರ್.
ಸರ್, ಈ ಪ್ರತಿದಿನ ನಿಮಗೆ ಇದರಲ್ಲಿ ಖರ್ಚು ವೆಚ್ಚ ಎಷ್ಟು ಬರ್ತಿದೆ? ಮೇಂಟೆನೆನ್ಸು ನೀವೇ ಮಾಡ್ತಿದ್ದೀರಾ? ಹೈಯರ್ ಮಾಡಿ.
ನಾವೇ ಮಾಡ್ತಾಯಿದ್ದೀವಿ.
ಹ್ಞೂ
ನಮ್ಮದು ವೆಹಿಕಲ್ಲು, ಆಮೇಲೆ ನಾವು ಮೇವು ಕಟ್ ಮಾಡಬೇಕು ಅಂದರೆ ಅದಕ್ಕೆ ಮಾರ್ಕೆಟ್ ವೇಸ್ಟಲ್ಲಿ ತುಂಬ್ಕೊಬರೋದಕ್ಕೆ, ಪ್ಲಸ್ ಇಲ್ಲಿ ಮೇವು ಕಟ್ ಮಾಡ್ಕೊಂಬರೋದಕ್ಕೆ ಲೇಬರ್ ತೊಗೊಳ್ತೀವಿ. ಸೊ ಲೇಬರ್ಗೆ ಗಾಡಿ ಮೇಂಟೆನೆನ್ಸ್ಗೆ ಒಂದು 2,000 ಹೋಗುತ್ತೆ. ಮತ್ತು ಫೀಡ್ಗೆ ನಾವೇನು ಫೀಡ್ ಯೂಸ್ ಮಾಡ್ತೀವಿ ಅದಕ್ಕೊಂದು 2,000 ಹೋಗುತ್ತೆ, 4,000 ಹೋಗುತ್ತೆ. ನಮಗೆ ಡೈಲಿ ಒಂದು 7,000 ಪೇಮೆಂಟ್ ಆದರೆ ಒಂದು 4,000 ಇಲ್ಲಿ ಹೋಗುತ್ತೆ, ಇನ್ನೊಂದು 500 ಆ ಥರ ಮೆಡಿಕಲ್ ಬಿಲ್ಲು ಆ ಥರ ಆಗುತ್ತೆ. ಇನ್ನು ರಿಮೈನಿಂಗು 2,500 ನಮ್ಗೆ ಸೇವ್ ಆಗುತ್ತೆ ಪರ್ ಡೇ.
ನಿಮಗೆ ವರ್ಷ ಪೂರ್ತಿ ತೆಗೆದಾಗ ಅಟ್ಲೀಸ್ಟ್ ಒಂದು 250 ಲೀಟರ್ಸ್ ಆದರೂ ಆವ್ರೇಜ್ ಸಿಗಲೇಬೇಕು.
ಸಿಗುತ್ತೆ ಸರ್. ಆ ಥರ ಮೇಂಟೈನ್ ಮಾಡ್ಕೋಬೇಕು ನಾವು.
ಓಕೆ.
ಈಗ ಆ್ಯಕ್ಚುಲಿ ಏನಾಯಿತು ಅಂದರೆ ನಮ್ಮದೊಂದು 5-6 ಹಸು ರಿಪೀಟ್ ಬ್ರೀಡಿಂಗ್ ಆಗೋಯ್ತು.
ಹ್ಞೂ
ಸೊ ಅದೇನಾಯಿತು ಅಂದರೆ ನಮ್ಗೆ ಅಲ್ಲಿ ಡ್ರಾಪ್ ಆಗಿದ್ದು, ದೊಡ್ಡ ದೊಡ್ಡ ಹಸುನೇ ನಮಗೆ ರಿಪೀಟ್ ಬ್ರೀಡರ್ಸ್ ಆಗೋಯ್ತು. ರಿಪೀಟ್ ಬ್ರೀಡಿಂಗ್ ಅಂದರೆ ಅದು ಫಲ ಆಗಲ್ಲ ಸರ್. ನಾವು ಎಷ್ಟೊಂದು 3-4 ಟೈಮ್ಸ್ ಇನ್ಸೆಮಿನೇಷನ್ ಮಾಡಿದಾಗ ಕೂಡ ಫಲ ಆಗಲ್ಲ. ಸೊ ಆ ಥರ ರಿಪೀಟ್ ಬ್ರೀಡಿಂಗ್ ಆದಾಗ ಮಿಡ್ ಪೀರಿಯಡಲ್ಲಿದ್ದಾಗ ನಾವು ಇನ್ಸೆಮಿನೇಷನ್ ಸ್ಟಾರ್ಟ್ ಮಾಡಿರ್ತೀವಿ.
ಹಾಂ.
ಸೊ ಆ ಟೈಮಿಂದ ನಮ್ಗೆ ಬಂದಾಗ ಹತ್ತತ್ರ ಅದು ಫುಲ್ಲು ಮಿಲ್ಕ್ ಡ್ರಾಪ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
2 ಲೀಟರ್ಸು ಒಂದು ದೊಡ್ಡ ಹಸು, ಈಗ ಈ ಸೈಜ್ ಹಸುನೇ ಇಟ್ಕೊಳ್ಳಿ, ಇದು ಬಂದ್ಬಿಟ್ಟು ದಿನಕ್ಕೆ ಒಂದು 5 ಲೀಟ್ರ್ ಹಾಲು ಕರೆದ್ರೆ ಎಲ್ಲಿಗೆ ಆಗುತ್ತೆ ಸರ್ ಇದು? ಇದ್ರ ಮೇಂಟೆನೆನ್ಸ್ ಬಂದು ದಿನಕ್ಕೆ ಒಂದು 10 ಲೀಟ್ರ್ ಕರೆದ್ರೂ ಇದ್ರ ಮೇಂಟೆನೆನ್ಸ್ಗೆ ಸಾಕಾಗುತ್ತೆ ಆ ಥರ.
ಓಕೆ ಸರ್, ಇನ್ನು ಹಾಲು ಕೊಡೋ ಟೈಮಲ್ಲಿ ಒಂಥರ ಮೇವಿನ ಪದ್ಧತಿ ಅಥವಾ ಡ್ರೈ ಪೀರಿಯಡಲ್ಲಿ ಮೇವಿನ ಪದ್ಧತಿ ಬೇರೆ ಇರುತ್ತಾ?
ಹಾಂ ಹಾಂ ಸರ್, ಈಗ ಏನಾಗುತ್ತೆ ಅಂದರೆ ನಾವು ನಮಗೆ ನೋಡಿ ಅಷ್ಟು ಅಲ್ಲಿಂದ ನಾವು ಡ್ರೈ ಪೌಡ್ರ್ ಹಾಕಿದ್ದೀವಿ, ಅಲ್ಲಿಂದ ಆ ಸೈಡ್ಗೆ ಡ್ರೈ ಪೌಡ್ರ್ ಹಾಕಿದ್ದೀವಿ.
ಹ್ಞೂ
ಯಾಕೆಂದರೆ ಅಲ್ಲಿಂದ ನಮಗೆ ಹಾಲು ಬರಲ್ಲ.
ಹೌದು.
ಡ್ರೈ ಹಸುಗಳಿರ್ಬೋದು, ಪಡ್ಡೆಗಳಿರ್ಬೋದು, ಕರುಗಳಿರ್ಬೋದು ಅಲ್ಲಿದೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಡ್ರೈ ಪೌಡ್ರ್ ಕೊಡ್ತೀವಿ.
ಓಕೆ
ಡ್ರೈ ಪೌಡ್ರ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಅದರದ್ದು ಮೇಂಟೆನೆನ್ಸ್ ಅನ್ನೋದು ನಮ್ಗೆ ಸ್ವಲ್ಪ ಕಡಿಮೆ ಬರುತ್ತೆ.
ಓಕೆ.
ಡ್ರೈ ಪೌಡ್ರಲ್ಲಿ ಹಾಲು ಈಗ ನಾವು ಹಾಲು ನಿಲ್ಲಿಸ್ಬೇಕು ಅಂದಾಗ ಡ್ರೈ ಪೌಡ್ರೇ ಕೊಡಬೇಕಾಗುತ್ತೆ.
ಡ್ರೈ ಪೌಡ್ರ್ ಕೊಟ್ಟಾಗ ಹಾಲು ಕಡಿಮೆ ಆಗುತ್ತೆ. ಸೊ ನಾವು ಆ ಥರ ಇದು ಮಾಡ್ತೀವಿ. ಡ್ರೈ ಪೀರಿಯಡಲ್ಲಿದ್ದಾಗ ಒಣಮೇವು ಕೊಡ್ತೀವಿ, ಇನ್ನು ಮಿಕ್ಕಿದ ಟೈಮಲ್ಲಿ ಗ್ರೀನ್ ಪೌಡ್ರ್ ಕೊಡ್ತೀವಿ ಮಿಲ್ಕಿಂಗ್ ಟೈಮಲ್ಲಿ.
ಅದು ಹಾಕಿದಾಗ ಅದು ವೆಯ್ಟ್ಗೆ ತಕ್ಕಂತೆ ಮೇವು ಅದೆಲ್ಲ ಕೊಡಬೇಕಾಗುತ್ತಾ ಹೇಗೆ?
ಸರ್ ಒಂದು 15 ಡೇಸು ಅದು ಎಷ್ಟು ಬೇಕು ಅಂದರೆ ಅಷ್ಟು ಮಾತ್ರ ಕೊಡಬೇಕಾಗುತ್ತೆ. ಎಕ್ಸೆಸ್ ನಾವು ಇದು ಮಾಡಿ ಕೊಡಬಾರ್ದಾಗುತ್ತೆ. ಅದಕ್ಕೆ ಈಸಿಲಿ ಡೈಜೆಸ್ಟಬಲ್ಲು.
ಹ್ಞೂ ಹ್ಞೂ
ಅಂದರೆ ಪಾರ್ಚುರೇಷನ್ ಟೈಮ್ ಏನಾಗಿರುತ್ತೆ, ಸ್ವಲ್ಪ ಡೈಜೆಷನ್ ವೀಕ್ ಆಗಿರುತ್ತೆ, ಹಸು ಸ್ಟ್ರೈನಲ್ಲಿರುತ್ತೆ. ಸೊ ಆವಾಗ ಏನು ಮಾಡ್ಬೇಕಂದ್ರೆ ನಾವು ಅಯಾನಿಕ್ ಕ್ಯಾಲ್ಶಿಯಂ ಜೆಲ್ ಕೊಡಿಸ್ಕೊಂಡು ವೈಟಮಿನ್ ಸಪ್ಲಿಮೆಂಟು ಆ ಥರ ಕೊಟ್ಕೊಂಡು ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಕ್ಯಾಲ್ಶಿಯಂ ಸಪ್ಲಿಮೆಂಟು ಆ ಥರ ಕೊಟ್ಕೊಂಡು ಅದನ್ನು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ಓವರ್ ಫೀಡಿಂಗ್ ಮಾಡಬಾರ್ದು, ಇಂಡೈಜೆಷನ್ ಆದರೆ ಪ್ರಾಬ್ಲಮ್ ಆಗುತ್ತೆ. ಓವರ್ ಫೀಡಿಂಗ್ ಎಲ್ಲ ಇರಬಾರ್ದು, ನಾರ್ಮಲಾಗಿ ಫೀಡ್ ಮಾಡ್ಕೊಂಡಿರ್ಬೇಕು. ಲಿವರ್ ಟಾನಿಕ್ ಬಂದು ಡಿವರ್ಮಿಂಗ್ ಮಾಡಿದಾಗ ಕೊಡ್ತೀವಿ. ಡಿವರ್ಮಿಂಗು ನಾವು 3 ಮಂತ್ ಒನ್ಸು ಮಾಡ್ತೀವಿ. ಈಗ ನಾವು ಇವತ್ತು ಡಿವರ್ಮಿಂಗ್ ಮಾಡಿದ್ದೀವಿ ಅಂದರೆ ಒಂದು 10 to 15 days liver tonic ಕೊಡ್ತೀವಿ. ಅದಾದಮೇಲೆ ಇಲ್ಲ. ಇನ್ನು ಅಸಿಡೋಸಿಸ್ ಅಂದರೆ ಸ್ವಲ್ಪ ತೆಳ್ಳಗೆ ಸಗಣಿ ಹಾಕೋದು, ಆ ಥರ ಅಸಿಡೋಸಿಸ್ ಕಂಡೀಷನ್ ಇದ್ದಾಗ ಅಡುಗೆ ಸೋಡಾ ಕೊಡ್ತೀವಿ. ಇನ್ನು ಏನಾದರೂ ಅದಕ್ಕೆ ನಮಗೆ ಕಂಡೀಷನ್ ಗೊತ್ತಾಗಬೇಕು, ಇದೇನು ಪ್ರಾಬ್ಲಮ್ ಇದೆ ಅಂದರೆ ಪ್ರಾಬ್ಲಮ್ ಇದ್ದಾಗ ನಾವು ಸೊಲ್ಯೂಷನ್ ಮಾಡ್ತೀವಿ. Plus 365 days mineral mixture maintain ಮಾಡೋದು ಗುಡ್, ಅದು ಒಳ್ಳೆ ಹ್ಯಾಬಿಟ್ ಅದು.
ಓಕೆ. ಮಿನರಲ್ ಮಿಕ್ಸರ್ ಯಾವುದು?
365 ಡೇಸ್ ಯಾವುದಾದ್ರೂ ಒಂದು ಆಗ್ಬೋದು. ಯಾವ ಸರ್ಟೈನ್ ಕಂಪ್ನಿಯಿಂದ ನಾವು ಅವಿಬೋದ್ ಯೂಸ್ ಮಾಡ್ತಾಯಿದ್ದೀವಿ.
ಯಾವುದು? ಹ್ಞೂ ಹ್ಞೂ.
ನಾನು ಪರ್ಟಿಕ್ಯುಲರ್ ಕಂಪ್ನಿ ಅಂತ ಇಲ್ಲ, ಅವಿಬೋದಲ್ಲಿ ನನಗೆ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಾಯಿದ್ದೀನಿ. ಜಿಂಟ್ರಾ ಸ್ಪೋರ್ಟ್ ಅಂತ ಅದು ಯೂಸ್ ಮಾಡ್ತಾಯಿದ್ದೀನಿ. ಆ ಥರ ಯಾವುದಾದ್ರೂ ಒಂದು chelated mineral mixture 365 days use ಮಾಡೋದ್ರಿಂದ ನಿಮಗೆ ಫ್ಯಾಟ್ SNF complaint ಬರೋಲ್ಲ, ರಿಪೀಟ್ ಬ್ರೀಡಿಂಗ್ ಆಗ್ಬೋದು, ಮತ್ತು ಕಾಲುಗಳ್ದಾಗ್ಬೋದು, ಲ್ಯಾಮ್ನೈಟಿಸು ಆ ಥರ ಪ್ರಾಬ್ಲಮ್ ಬರೋಲ್ಲ. ರಿಪೀಟೆಡ್ಲಿ ಯೂಸ್ ಮಾಡಬೇಕು.
ಸರ್, ಇನ್ನು ಫೀಡ್ ಅಂತ ಬಂದಾಗ ಯಾವ್ಯಾವೆಲ್ಲ ಫೀಡು ಮಿಕ್ಸ್ ಮಾಡಿ ಕೊಡ್ತೀರಾ?
ಸರ್ ನಾವು ವೆಟ್ ಕೇಕ್ ಒಂದು ಯೂಸ್ ಮಾಡ್ತೀವಿ. ಪ್ಲಸ್ ನಮ್ಮ ಡೈರಿಯಿಂದನೇ ಫೀಡ್ ಕೊಡ್ತಾಯಿದ್ದಾರೆ ಸಂತೋಷ ಅಂತ ಬಿಟ್ಟು ಅದೊಂದು ಫೀಡ್ ಯೂಸ್ ಮಾಡ್ತಾಯಿದ್ದೀವಿ.
ಓಕೆ.
ಪ್ಲಸ್ ಮಿನರಲ್ ಮಿಕ್ಸರು, ಮಿಲ್ಕಿಂಗ್ ಹಸುಗಳಿಗೆ ಕ್ಯಾಲ್ಶಿಯಂ ಟಾನಿಕ್ಕು, ವೈಟಮಿನ್ ಸಪ್ಲಿಮೆಂಟು ಇಷ್ಟಿರುತ್ತೆ ಸರ್.
ಹೈನುಗಾರಿಕೆ ಮಾಡಬೇಕು ಅಂದರೆ ಶೆಡ್ಗೆ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಜಸ್ಟ್ ಏನು ಗೊತ್ತಾ, ಶೇಡ್ ಬೇಕಷ್ಟೆ.
ಹ್ಞೂ
ಬಿಸಿಲಿಗೆ ಗಾಳಿಗೆ ಪ್ರೊಟೆಕ್ಷನ್ ಬೇಕು, ಹಸು ಮಳೆಗೆ ಬಿಸಿಲಿಗೆ ಪ್ರೊಟೆಕ್ಷನ್ ಬೇಕು. ನಿಮ್ಗೇನಾದರೂ ಆಚೆ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಈ ಥರ ಗ್ರಿಲ್ ಮಾಡ್ಕೋಬೇಕು.
ಹ್ಞೂ
ವೆಂಟಿಲೇಷನ್ ಚೆನ್ನಾಗಿರಬೇಕು ಸರ್ ಹಸುಗಳಿಗೆ.
ಹೌದು.
ಆ್ಯಕ್ಚುಲಿ ನಮ್ಮದು ಇದು ಜಾಸ್ತಿ ಕ್ಲೋಸ್ ಆಗೋಯ್ತು.
ಹ್ಞೂ
ಒಂದು 2 ಫೀಟು ವಾಲ್ ಇದ್ಬಿಟ್ಟು ಫುಲ್ಲು ಗ್ರಿಲ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ.
ವೆಂಟಿಲೇಷನ್ ಚೆನ್ನಾಗಿದ್ದಷ್ಟು, ಗಾಳಿ ಬೆಳಕು ಒಳಗಡೆ ಬಂದಷ್ಟು ಹಸುಗಳು ಚೆನ್ನಾಗಿರುತ್ತೆ. ನನಗೆ ಅನಿಸ್ದಂಗೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹೆವಿ ಬಜೆಟ್ ಹಾಕೋದ್ರ ಬದಲು ಅನಿಮಲ್ಸ್ ಮೇಲೆ ಹಾಕಿದ್ರೆ ನಿಮ್ಗೆ ಪ್ರಾಫಿಟಬಲ್ ಸಿಗುತ್ತೆ, ಅಂದರೆ ರಿಟರ್ನ್ಸ್ ಬರುತ್ತೆ.
ಹ್ಞೂ
ಇದರಲ್ಲಿ ಹಾಕಿದ್ರೆ ಇಲ್ಲ, ಜಸ್ಟ್ ಪ್ರೊಡಕ್ಷನ್ ನೀವು ಇದು ಮಾಡ್ಕೋಬೇಕಷ್ಟೇ, ಬಿಟ್ಟರೆ ನೀವು ಇದನ್ನು ಹೈಫೈ ಆಗಿ ಮಾಡಬೇಕು ಅನ್ನೋದೇನಿಲ್ಲ.
ಏನು
ಸರ್ ಇದೇನಾಗುತ್ತೆ ಅಂದರೆ ಒಂದು ಸರ್ಟನ್ ಟೈಮ್ಗೆ ಹೋದಾಗ ನೀವು ಹೈಫೈ ಮಾಡ್ಬೋದು. ನೀವು ಬಿಗಿನರ್ಸ್ ಅಂದಾಗ ಯೂಸ್ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅನಿಸುತ್ತೆ, ಹ್ಯೂಜ್ ಇನ್ವೆಸ್ಟ್ಮೆಂಟು.
ಸೊ ಇನ್ನು ಮ್ಯಾಟ್ ಹಾಕಿದ್ದೀರಾ, ಏನು ಪರ್ಪಸ್ಗೆ ಮ್ಯಾಟು?
ಹಾಂ ಸರ್. ಸರ್ ಇದೇನಾಗ್ಬಿಡುತ್ತೆ ಅಂದರೆ ಕಲ್ಲು, ನಾವು ಕಲ್ಲು ಹಾಕಿದ್ದೀವಿ ಕೆಳಗಡೆ ಫ್ಲೋರಿಂಗು, ಕಲ್ಲು ಹಾಕ್ಬೋದು, ಕಾಂಕ್ರೀಟ್ ಹಾಕ್ಬೋದು.
ಓಕೆ.
ಅದು ದಿನ ದಿನ ಅದಾಗ ಹಾರ್ಡ್ ಸರ್ಫೇಸ್ ಅಲ್ವ ಸರ್, ಅದು ನಾವು ನೆಲದ ಮೇಲೆ ಕುತ್ಕೊಳ್ತಾ ಇದ್ದಂಗೆ ಅದು ಬೀಳ್ತಾ ಬೀಳ್ತಾ ನಮ್ಗೇನಾಗ್ತಾಯಿತ್ತು ಅಂದರೆ ಹಸುಗಳಿಗೆ ಬಿದ್ದು ಬಿದ್ದು ಈ ಮಂಡಿ ಚಿಪ್ಪು ಗಾಯ ಆಗೋದು, ಮತ್ತು ಇಲ್ಲಿ ತೊಡೆ ಹತ್ರ ಗಾಯ ಆಗೋದು ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ನಾವು ಒಂದು 10 years back ಹಾಕ್ಸಿದ್ದು. ಅದಕ್ಕೆ ಫಸ್ಟ್ ನಮ್ಮದು ಹಸು ಹಿಂಗೆ ಇರ್ತಾಯಿತ್ತು. ಒಂದು ಜಾಸ್ತಿ ಪ್ರಾಬ್ಲಮ್ ಆಗಿಬಿಟ್ಟು ಅದು ಏನಾಗ್ಬಿಡುತ್ತೆ ಅಂದರೆ ಈ ಗೆಣ್ಣಲ್ಲಿ ಪ್ರಾಬ್ಲಮ್ ಆಗಿಬಿಟ್ರೆ, ನೀ ಜಾಯಿಂಟ್ಸ್ ಏನಿರುತ್ತೆ ಅಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗಿಬಿಟ್ರೆ, ಸಿವಿಯರ್ ಆಗಿಬಿಟ್ರೆ ಅದನ್ನು ಕ್ಯೂರ್ ಮಾಡೋದಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಾವು ಹಸುನ ಸೇಲ್ ಮಾಡಬೇಕಾಗುತ್ತೆ. ಆ ಥರ ಒಂದಷ್ಟು ಹಸುನ ಸೇಲ್ ಮಾಡ್ತಾಯಿದ್ವಿ. ಪ್ರಾಬ್ಲಮ್ ನಮಗೆ ಜಾಸ್ತಿ ಆಗ್ತಾಯಿತ್ತು. ಒಂದು ಹಾಫ್ ಡೇ ಆಚೆ ಕಟ್ಟಿ ಒಳಗಡೆ ಕಟ್ಟಿದ್ರು ಆ ಥರ ಪ್ರಾಬ್ಲಮ್ ಬರ್ತಾಯಿತ್ತು. ಸೊ ಇವಾಗ ಏನಾಯ್ತು ಅಂದರೆ ಮ್ಯಾಟ್ ಹಾಕೋದ್ರಿಂದ ನಾವು ಪೂರ್ತಿ ದಿನ ಬಿಡಿಲ್ಲ ಅಂದ್ರೂ, ಬಿಡದೇ ಇದ್ರೂ ಅದು ಅಲ್ಲೇ ಇದ್ದರೂ ಓಕೆ ನಡೆಯುತ್ತೆ. ಹಾರ್ಡ್ ಸರ್ಫೇಸ್ ಏನಿಲ್ಲ, ಫುಲ್ಲು ಸಾಫ್ಟ್ ಇರುತ್ತಲ್ಲ, ನೈಲ್ಸ್ ನಮಗೆ ಉಗುರು ಯಾವ ಥರ ಬೀಳುತ್ತೆ ಅದು ಗೊರಸು ಜಾಸ್ತಿ ಬೆಳೆದ್ಬಿಟ್ರೆ.
ಹಾಂ, ಹೌದು ಹೌದು
ಕಲ್ಲು ಮೇಲೆ ಆದರೆ ಅದು ಮಲಗಬೇಕಾದ್ರೆ ಹೇಳ್ಬೇಕಾದ್ರೆ ಅದಕ್ಕೆ ಅದಕ್ಕೆ ಫ್ರಿಕ್ಷನ್ ಆಗ್ತಾ ಇರುತ್ತಲ್ಲ, ಸ್ವಲ್ಪ ಎರೋಷನ್ ಆಗುತ್ತೆ, ಆ ಶೇಪ್ ಹಂಗೆ ಇರುತ್ತೆ.
ಹೌದು.
ಸೊ ಇದಾಗ್ದಾಗ ಗೊರಸು ಜಾಸ್ತಿ ಬಂದ್ಬಿಡುತ್ತೆ, ಇದು ಹೋಗ್ಬಿಡುತ್ತೆ ಸರ್. ಇದು ಒಂದು ನಮಗೆ ಒಂದು ಮ್ಯಾಟ್ ಬಂದು ಒಂದು 3-4 years ಬರುತ್ತೆ ಅಷ್ಟೇ, ಆದಮೇಲೆ ಎಲ್ಲ ಹೋಗ್ಬಿಡುತ್ತೆ. ನಮ್ದು ಆಚೆ ಬಿಸಾಕಿದ್ದೀವಿ ಒಂದಷ್ಟು ಮ್ಯಾಟು. ಸೊ ಅದೇನಾಗುತ್ತೆ ಅಂದರೆ ಒಂದು ಈಗ ಹಸು ಇಲ್ಲಿ ವೆಯ್ಟ್ ಜಾಸ್ತಿ ತಗೊಳ್ಳಲ್ಲ, ಹಿಂದೆ ಜಾಸ್ತಿ ವೆಯ್ಟ್ ತಗೊಳ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ತುಳಿದು ತುಳಿದು ಯಾವಾಗ ಕಾಲು ತೆಗೆದು ತೆಗೆದು ಚೇಂಜ್ ಮಾಡ್ತಾ ಇರುತ್ತಲ್ಲ, ತುಳಿದು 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 ಅಲ್ಲೇ ಇದಾಗ್ಬಿಡುತ್ತೆ, ಹೋಲ್ ಬಿದ್ದುಬಿಡುತ್ತೆ, ಮತ್ತೆ ವೇಸ್ಟ್ ಆಗ್ಬಿಡುತ್ತೆ. ಅಲ್ಲಿ ಸಗಣಿ ತುಂಬ್ಕೊಳ್ಳೋದು ಮತ್ತೆ ಇದಾಗುತ್ತೆ, ಅದು ಹೋಲಾದಾಗ ನಾವು ತೆಗೆದು ಬಿಡ್ತೀವಿ ಅದು.
ಎಷ್ಟು ಸಮಯ ಕೊಡ್ತೀರಾ ಸರ್?
ಸರ್ ನಾವು ಅದೇ ಹೇಳಿದ್ನಲ್ಲ, ಮಾರ್ನಿಂಗ್ ಒಂದು ಫೀಡಿಂಗ್ ಟೈಮು, ಮಿಲ್ಕಿಂಗ್ ಟೈಮ್ ಒಂದು 2 hours, evening feeding milking 2 hours ಇರುತ್ತೆ. ಇನ್ನು ಹಸುನ ನಾವು ಜಾಸ್ತಿ ಅದಕ್ಕೆ ಬರ್ಡನ್ ಫೀಲ್ ಮಾಡಬಾರ್ದು.
ಹ್ಞೂ
ಸೊ ಅದಕ್ಕೆ ಫ್ರೀ ಬಿಡಬೇಕು, ರೆಸ್ಟಾಗಿರ್ಬೇಕು ಹಸು. ಸರ್ ನಾವು ಆ್ಯಕ್ಚುಲಿ ಒಂದು 5 years back 3 times ಅಂದರೆ 3 ಸಲ ನೀರು ಕೊಡ್ತಾಯಿದ್ವಿ, ಫೀಡು 3 ಸಲ ಮೇವಾಕ್ತಾಯಿದ್ವಿ.
ಹ್ಞೂ
ಸೊ ಏನಾಗುತ್ತೆ ಅಂದರೆ ನಾವು ಹಾಕೋದ್ರಲ್ಲಿ ಅರ್ಧ ಅರ್ಧ ಹಾಕ್ತಾಯಿದ್ವಿ, 3 ಸಲ ತೆಗೆಯೋದು ನಮಗೂ ಕೆಲಸ ಆಗೋದು, ಹಸುಗೂ ಎಬ್ಬರಿಸಿ ಮಲಗಿಸಿ ಕಷ್ಟ ಆಗೋದು. ಸೊ ಒಬ್ಬರು ಅವಾಗ ಒಬ್ರು ಯಾರೋ ಫಾರ್ಮರ್ ನಮ್ಮ ಫ್ರೆಂಡ್ ನಮ್ಮ ಡ್ಯಾಡಿ ಫ್ರೆಂಡ್ ಬಂದ್ಬಿಟ್ಟು, ನಮ್ಮ ಫಾದರ್ ಫ್ರೆಂಡು ಬಂದ್ಬಿಟ್ಟು ಇಷ್ಟೆಲ್ಲ ಮಾಡೋದ್ರ ಬದಲು ಮಾಡಿ ನೋಡಿ, ನಿಮ್ಗೆ ಡಿಫ್ರೆನ್ಸ್ ಕಾಣಿಸಿದ್ರೆ ನಿಲ್ಲಿಸಿ 2 ಟೈಮ್ ಕೊಡಿ, ಇಲ್ಲ ಮಧ್ಯಾಹ್ನ ಬೇಕು ಅಂದರೆ ನಿಮ್ಗೆ ಸಂತೋಷ ಇದ್ದರೆ ಒಂದು ಟೈಮ್ ಖಾಲಿ ನೀರು ಕೊಡಿ, ಬಿಟ್ಟು 2 ಟೈಮ್ ಫೀಡ್ ಕೊಡಿ, 2 ಟೈಮ್ ಮೇವು ಕೊಡಿ, ಹಸುಗೆ ಏನು ಪ್ರಾಬ್ಲಮ್ ಆಗಲ್ಲ. ಹಸು ಮಲಗ್ದಷ್ಟು ಮಿಲ್ಕಾಗ್ದಷ್ಟು ಹಾಲು ಜಾಸ್ತಿ ಆಗುತ್ತೆ ಹೊರತು ಹಸು ಯಾವಾಗ ಎದ್ದು ಮೇವು ತಿಂತಾಯಿದ್ರೆ ಇದಾಗಲ್ಲ ಅಂತ ಹೇಳಿದ್ರು. ಸೊ ಆ ಟೈಮಲ್ಲಿ ನಾವು ಆ ಥರ ಟೈಮ್ ಟೇಬಲ್ ಫಾಲೋ ಮಾಡಿದ್ವಿ. ನಮಗೆ ಮೇ ಬಿ ಆವಾಗಿನ್ನ ಇವಾಗ 1 ಲೀಟ್ರ್ ಡಿಫ್ರೆನ್ಸ್ ಬಂತಷ್ಟೇ.
ಅಂದರೆ ಜಾಸ್ತಿ ಆಯಿತಾ ಕಡಿಮೆ ಆಯಿತು?
ನಾವು 3 ಟೈಮ್ಸ್ ಫೀಡ್ ಮಾಡ್ತಾಯಿದ್ದಾಗ ಕಮ್ಮಿ ಆಯಿತು. ಕಮ್ಮಿ ಅಂದರೆ 2 ಟೈಮ್ಸ್ ಫೀಡ್ ಮಾಡಿದಾಗ ಕಮ್ಮಿ ಆಯಿತು. ಒಂದು ಲೀಟ್ರ್ ಅಂದರೆ ಮೇಜರ್ ಡಿಫ್ರೆನ್ಸ್ ಏನಿಲ್ಲ ಅಂತ ಹೇಳ್ಬಿಟ್ಟು ಅವಾಗಿಂದ ನಾವು ಮೇಂಟೈನ್ ಮಾಡ್ಕೊಂಬಂದ್ವಿ. ಈಗ ನಮ್ಮದು ಒಂದು ಹಸು ಒಂದು 40 ಲೀಟರ್ಸ್ ಕರೀತಾ ಇದೆ, 30 ಲೀಟರ್ಸ್ ಕರೀತಾ ಇದೆ, ಇಲ್ಲ ಒಂದು 50 ಲೀಟರ್ಸೇ ಕರೆತು ಅಂದ್ರೂ ನಾವು ಫೀಡಿಂಗ್ ಮೆಥಡ್ ಏನಂದರೆ 2 ಟೈಮ್ಸ್. ಮಾರ್ನಿಂಗು ಒಂದ್ಸಲಿ ಮೇವು ಕೊಡ್ತೀವಿ, ಮಧ್ಯಾಹ್ನ ನೀರು ಕೊಡ್ತೀವಿ, ಬಿಟ್ಟರೆ ಇನ್ನು ಈವ್ನಿಂಗು ಹಸಿ ಮೇವು ಕೊಡ್ತೀವಿ, ಮಲಗಬೇಕಾದ್ರೆ ಡ್ರೈ ಮೇವು. ಅಂದರೆ ದಿನಕ್ಕೆ 3 ಸಲ ಮೇವು ಹಾಕ್ತೀವಿ, 2 ಸಲ ಫೀಡ್ ಕೊಡ್ತೀವಿ, 1 ಸಲ ನೀರು ಕೊಡ್ತೀವಿ.
ಫೀಡ್ ಎಷ್ಟು ಕೊಡ್ತೀರಾ ಸರ್? ಒಂದು
ಸರ್ ಅದು ವೆಟ್ ಕೇಕ್ ಬಂದ್ಬಿಟ್ಟು ಒಂದು ಚೆನ್ನಾಗಿ ಕರೀತಾ ಇದೆ ಅಂದರೆ ಒಂದು 5 kgವರೆಗೂ ಕೊಡ್ತೀವಿ ಒಂದು ಟೈಮ್ಗೆ. ಇಲ್ಲ ಒಂದು ಮಿಡ್ ಪೀರಿಯಡಲ್ಲಿದೆ ಅಂದರೆ ಅದಕ್ಕೊಂದು 3 kg, dry ಪೀರಿಯಡಲ್ಲಿರೋದಕ್ಕೊಂದು 2 kg, ಕರುಗಳಿಗೆ ಆದರೆ ಸಣ್ಣ ಕರುಗಳಿಗಾದರೆ ಒಂದು 1/4 kg ಕೊಡ್ತೀವಿ, ಪಡ್ಡೆಗಳಿಗಾದರೆ 1 kg ಆ ಥರ ಕೊಡ್ತೀವಿ. ಸೊ ಅಂದರೆ ಬಾಡಿ ವೆಯ್ಟ್ ಮೇಲೆ ನಾವು ಇದು ಮಾಡ್ತೀವಿ. ಚೆನ್ನಾಗಿ ಹಾಲು ಕರೆಯೋದಕ್ಕೆ ಒಂದು 2 kg ಕೊಡ್ತೀವಿ. ಸ್ವಲ್ಪ ಮಿಡ್ ಪೀರಿಯಡಲ್ಲಿದೆ ಅಂದರೆ ಅದಕ್ಕೆ 1 kg ಆ ಥರ ಬಾಡಿ ವೆಯ್ಟು ಮತ್ತು ಮಿಲ್ಕಿಂಗ್ ಕಂಡೀಷನ್ ನೋಡಿಕೊಂಡು ಫೀಡ್ ಚೇಂಜ್ ಮಾಡ್ತೀವಿ.
ವೆಟ್ ಕೇಕು ಜೊತೆಗೆ ಮಿನರಲ್ ಮಿಕ್ಸ್ಚರು, ಬೇರೆ ಫೀಡ್ಸು ಎಲ್ಲ ಮಿಕ್ಸ್ ಮಾಡಿಕೊಡ್ತೀರಾ?
ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಓಕೆ.
ಅಂದರೆ ದಿನದಲ್ಲಿ ಒಂದು ಟೈಮ್ ಅಂದರೆ ಇದು ಕೊಡ್ತೀವಿ ಮಿನರಲ್ ಮಿಕ್ಸರು, ಐದರ್ ಮಾರ್ನಿಂಗ್ ಇಲ್ಲ ಈವ್ನಿಂಗು.
ಹ್ಞೂ.
ಬೆಟ್ರ್ ಈವ್ನಿಂಗ್ ಕೊಡೋದು ಬೆಟರು, ಮಾರ್ನಿಂಗಿನ್ನ ಈವ್ನಿಂಗ್ ಕೊಡೋದು ಬೆಟರ್ ಇರುತ್ತೆ, ಅಬ್ಸಾರ್ಪ್ಷನ್ ರೇಟ್ ಚೆನ್ನಾಗಿರುತ್ತೆ,
ದಿನಕ್ಕೆ ಒಂದು 5 ರಿಂದ 6 ಅವರ್ ಅಂತೂ ಕೆಲಸ ಇರುತ್ತೆ.
ಕೆಲಸ ಇರುತ್ತೆ ಸರ್. ನಾವು ಪೆಡಾಕ್ ಸಿಸ್ಟಮ್ ಮಾಡಿದ್ದೀವಿ ಅಂದರೆ ಇನ್ನೊಂದು 2 ಅವರ್ಸು ಕೆಲಸ ಕಮ್ಮಿ ಮಾಡ್ಕೋಬೋದು. ಫೀಡಿಂಗು ಕೆಲವೊಬ್ಬರು ಒಂದೊಂದು ಟೈಮ್ ಫುಲ್ ಡೇಗೆ 1 ಟೈಮ್ ಫೀಡ್ ಮಾಡ್ತಾರೆ ಅಷ್ಟೇ, ಕೆಲವೊಬ್ಬರು 2 ಟೈಮ್ಸ್ ಫೀಡ್ ಮಾಡ್ತಾರೆ, ಆ ಥರ ಇದೆ
ಸೊ ಇನ್ನು ಪೆಡಾಕ್ ಸಿಸ್ಟಮಲ್ಲಿ ಈಗ ಹಸು ಹಾಲು ಕೊಡ್ತಾ ಇರುತ್ತೆ, 2 ಟೈಮ್ ಕರಿಯೋದ್ರಿಂದ ಆ ಹಸುನ ಕರ್ಕೊಂಬಂದು ಒಂದು ಕಡೆ ಕಟ್ಟಾಕಿ
ಸರ್. ಇಲ್ಲ ನಾವು ಫೀಡ್ ಆ ಟೈಮ್ಗೆ ಒಂದು ಅದಕ್ಕೆ ಫೀಡ್ ಮಾಡಿಬಿಟ್ಟಿದ್ದೀವಿ ಅಂದರೆ, ನಾನು ಒಂದು ರೀಲ್ಸಲ್ಲಿ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ಮಹಾರಾಷ್ಟ್ರದಲ್ಲಿ ಅವರು ಫ್ಯಾಮಿಲಿನಲ್ಲಿ ಕುತ್ಕೊಂಡು ಅವರು ನಂಬರ್ ಕೂಗಿದ್ರೆ ಹಸು ಬಂದು ಹಾಲು ಕರೆಯುತ್ತೆ, ಆ ಥರ ಮಾಡಿದ್ದಾರೆ.
ಹ್ಞೂ ನಮ್ಮ
ಸೊ ಅದಕ್ಕೇನಂದರೆ ನಾವು ಒಂದು ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಪ್ರಾಕ್ಟೀಸ್ ಮಾಡಿದಾಗ ಅದು ಆ್ಯಕ್ಚುಲಿ ಬರುತ್ತೆ, ಅಲ್ಲಿಗೆ ಬರುತ್ತೆ, ಅದೇ ಟೈಮ್ಗೆ ಬರುತ್ತೆ. ಪ್ಯಾಡಾಕ್ ಸಿಸ್ಟಮಲ್ಲಿ ಏನಿಲ್ಲ ಅಂದರೆ ಒಂದು ಅದೇ ಮಿಲ್ಕಿಂಗ್ ಟೈಮೇ ಸ್ವಲ್ಪ ಕಡಿಮೆ ಅಂದರೆ ಕಷ್ಟ ಆಗುತ್ತೆ. ಆ ಟೈಮ್ಗೆ ಫೀಡ್ ಕೊಟ್ಬಿಡ್ತೀವಿ ಅಂದರೆ ಎಲ್ಲ ಅಲ್ಲಿಗೆ ಬರುತ್ತೆ. ಅಲ್ಲಿ ಬಂದಾಗ ಕಟ್ಕೊಂಬಿಟ್ಟು ಆವಾಗ ಹಾಲು ಕರ್ಕೊಂಡು ಅದಾದಮೇಲೆ ರಿಲೀಸ್ ಮಾಡಿದ್ರೆ ಆಗುತ್ತೆ.
ಸರ್, ಈ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಹೆಚ್ಚಾಗಿ ಕೊಟ್ಟಿಗೆ ಪದ್ಧತಿಯಲ್ಲೇ ಮಾಡ್ತಾಯಿದ್ದಾರೆ.
ಎಲ್ಲ ಕೊಟ್ಟಿಗೆ ಪಡೆದು ಈಗ ಒಂದು 90% ಎಲ್ಲ ಇದೇ ಥರ ಮಾಡ್ತಾಯಿದ್ದಾರೆ ಸರ್.
ಹಾಂ,
ಈಗ ಒಂದು 10% ಸ್ಟಾರ್ಟ್ ಮಾಡಿದ್ದಾರೆ, ಫ್ಯೂಚರಲ್ಲಿ ಇನ್ನೂ ಜಾಸ್ತಿ ಆಗ್ಬೋದು.
ಚೇಂಜ್.
ನಮ್ಮದು ಪ್ಲ್ಯಾನ್ ಇದೆ, ನೋಡೋಣ ಸರ್.
ಹಾಂ, ಎಷ್ಟು ಸ್ಪೇಸ್ ತೊಗೊಳುತ್ತೆ ಸರ್ ಈಗ 45 40?
50 ಇದೆ ಅಂದರೆ ಒಂದು ಅರ್ಧ ಎಕರೆ ಆದರೂ ಬೇಕಾಗುತ್ತೆ ಸರ್. ಫುಲ್ಲು ಫ್ರೀಯಾಗಿ ಬಿಡಬೇಕು ಅಂದರೆ, ಫುಲ್ ಇನ್ನೂ ಮಾಡ್ರನ್ನಾಗಿ ನಾವು ಮಾಡ್ತೀವಿ ಅಂದರೆ ಒಂದು 10 ಅಂದರೆ 1/4 ಎಕರೆ ಸಾಕಾಗುತ್ತೆ. ನಾನೀಗ ನಮ್ದು ಇಷ್ಟು ಪ್ಲೇಸ್ಗೆ ನಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಮ್ಮದು ಒಂದು 10 ಕುಂಟೆ ಇದೆ ಇಲ್ಲಿ ಜಾಗ, ಅದಕ್ಕೆ ಮಾತ್ರ ನಾನು ಪ್ಲಾನ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂತ.
ಈಗ ಶೇಡ್.
ಶೇಡ್ ಇರಲೇಬೇಕಾಗುತ್ತೆ. ಹಾಫ್ ಅರ್ಧ ಆದರೂ ನಾವು ಓಪನ್ ಸ್ಪೇಸ್ ಬಿಟ್ಟು ಇನ್ನು ಅರ್ಧನಾದರೂ ನಾವು ಶೇಡ್ ಮಾಡಲೇಬೇಕಾಗುತ್ತೆ. ಹಸು ಅಂದರೆ ಬಿಸಿಲಲ್ಲಿ ಮಳೆಯಲ್ಲಿ ಎಲ್ಲಿಗೆ ಹೋಗುತ್ತೆ ಸರ್? ಹಸು ಶೇಡ್ಗೆ ಅಂದರೆ ಈ ಥರ ಕೊಟ್ಟಿಗೆ ಕೆಳಗಡೆನೇ ಬರಬೇಕು.
ಹೌದು ಸರ್. ಇನ್ನು ವೆಟ್ ಕೇಕ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹಾಂ.